Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ನನ್ನ ಚಿಕ್ಕದಾದ ಗಾರ್ಡನ್ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಅಂದರೆ ನಾನು ಎಡಿಟಿಂಗ್ ಮಾಡಿಲ್ಲ, ಡೈರೆಕ್ಟಾಗಿ ಓನಾಗಿ ಮಾಡಿದ್ದೀನಿ. ಹಕ್ಕಿ ಪಕ್ಷಿಗಳು ಎಷ್ಟು ಚೆನ್ನಾಗಿ ಕೂಗ್ತಿದೆ ಅಂತಂದರೆ ನೋಡಿ, ಈ ವಾತಾವರಣ ನೋಡೋದಕ್ಕೆ ಒಂದು ಖುಷಿ. ಹಕ್ಕಿ ಪಕ್ಷಿಗಳು ಗಾನ ಎಷ್ಟು ಚೆನ್ನಾಗಿ ಕೇಳಿಸುತ್ತೆ, ಕೇಳಿಸ್ಕೊಳ್ಳಿ ಹಂಗೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಲ್ಲೈತಲ್ವ?
ಪಪ್ಪಾಯ ಕಾಯಿ ಬಿಟ್ಟಿರೋದಿಲ್ಲ.
ಕಾಣೋದಿಲ್ಲ ಕಡೆ.
ಕಾಣ್ತಾವೆ ಸ್ವಲ್ಪ.
ಲಾಂಗ್ ವಿಡಿಯೋ ಮಾಡ್ತೀಯಾ?
ಬಿಡಿಸ್ಕೊ.
ಈಗ ಇದೆಯಾ?
ಈ ಕಡೆ ಒಂದೈತೆ.
ಮೂರ ಮಾಡಿ ಮೇಲೆ ಹಾಕೋಣ.
ಈ ಕಡೆ ಒಂದೈತೆ.
ತೊಳ್ಕೊಂಬ ಮೂರು ಹಂಗೆ ಮಣ್ಣಾಗ.
ಗುಲಾಬಿ ಗಿಡ ಒಳ್ಳೆ ಸಖತ್ತಾಗಿ ಹೊಡ್ಕೊಂಡು ಕಣಪ್ಪ, ಹೊಸ ಗಿಡ ನೋಡಿದಿ. ಅಯ್ಯೋ, ಕೊತ್ತಂಬರಿ ಹಿಂಗೆ ಮಲಿಕೊಂಡು ಹೋಗ್ಬಿಟ್ಟೈತೆ.
ಮಣ್ಣಾಗ
ಥೋ.
ನೀರು ಹರ್ದಿರೋದು ಅನ್ಸುತ್ತೆ ಕಣಪ್ಪ ಅದು. ಹಾಂ.
ಛೇ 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 ಛೇ.
ಹೋಗ್ಬಿಡುತ್ತೆ, ಇರಲ್ಲ ಅದು.
ಕಿತ್ಕೊಂಡ್ಬಿಡ್ಬೇಕು. ಏನು ಮಾಡ್ತೀಯ ಈಗ ಅದು?
ನೋಡಿ, ಏಟ್ಗೆ ಹೆಂಗಾಗ್ಬಿಟ್ಟೈತೆ ನೋಡಿಲ್ಲಿ.
ಮಳೆ ಕಮ್ಮಿ, ಮಳೆ ಬರಲಿಲ್ಲ ರಾತ್ರಿ.
ಸರಿಯಾದ ಮಳೆ ಕಣಪ್ಪ.
ಅಯ್ಯಯ್ಯಯ್ಯಯ್ಯೋ, ಬಿಸಿಲು ಏನಾರು ಸರಿಯಾಗಿ ಹೊಡೆದ್ರೆ ಸರಿ ಹೋಗುತ್ತೆ.
ಬಿಸಿಲು ಸರಿಯಾಗಿ ಹೊಡೆಯೋದು, ಬಿಸಿಲು ಸರಿಯಾಗಿ ಹೊಡೆದು ತಿರುಗಿ ರುಬ್ಬುತ್ತೆ ರಾತ್ರಿಗೆ ಬಂದು.
ಹಾಂ, ಅದೇ ಕಿತ್ಕೊಂಡ್ಬಿಡ್ಬೇಕಷ್ಟೇ. ಅಯ್ಯೋ, ಹೊಟ್ಟೆ ಉರಿತೈತೆ. ಎಷ್ಟು ಚೆನ್ನಾಗೈತೆ ಕೊತ್ತಂಬರಿ. ಮಲ್ಕೊಬಿಟ್ಟೈತೆ ಅಲ್ಲ ಮಳೆ ನೀರಿಗೆ. ಹಿಂಗೆ ಹಾಕ್ತೀನಿ ವಿಡಿಯೋ. ಎಬ್ರಿಸ್ತಿದೆಯಲ್ಲ. ಹುಳ್ಳಿ ಗಿಡ ಆಲೆ ಹೂವು ಆಗಿದಾವೆ, ಸೂಪರ್. ನೋಡಿಲಿ ರೀ, ಎಲ್ಲ ಹೂವು ಆಗ್ತಾ ಇದೆ ಹುಳ್ಳಿ ಗಿಡ. ಈ ನಾಡಿ ಮಳೆ ಹುಯ್ದ್ರೆ ಏನು ಊರ್ಜಿತ ಆಗಲ್ಲ ಬಿಡು, ಎಲ್ಲ ಹೂವು ಆಗವೆ.
ಮಳೆ ಹೋಗಿದೆ, ಮಳೆ ಹೋಗಿದೆ.
ಏನು ಸೂಪರ್ ಕಾಣ್ತಾವ ಗೊತ್ತಾ? ತಾವ್ರೆ ಹೂವು ಕಂಡಂಗೆ ಕಾಣ್ತಾವೆ. ಅಲ್ಲ, ಮೊಗ್ಗೊಂದು ಕಲರ್ ಇರುತ್ತೆ, ಹೂವು ಒಂದು ಕಲರ್ ಇರುತ್ತೆ ನೋಡ್ಯಾರ. ಇದು ಮೊಗ್ಗು ನೋಡಿದ್ರೆ ಯೆಲ್ಲೋ ಕಲರು, ಮೊಗ್ಗು ಯೆಲ್ಲೋ ಕಲರ್ ಹೂವು ಬಿಡುತ್ತೆ ಅಂತ ಅನಿಸ್ತತೆ.
ಎಲ್ಲೋ ಕಲರ್.
ಇದನ್ನ ಇರೋ ಈರುಳ್ಳಿ ಎಷ್ಟು ಚೆನ್ನಾಗಿ ಬಿಟ್ಟವು ನೋಡಪ್ಪ. ಈರುಳ್ಳಿ ಕಾವು ಬಂದಂಗೆ ಬತ್ತಾವೆ.
ಕೊತ್ತಂಬರಿ ಹೂವು ಆಗ್ತೈತೆ.
ಹೂವು ಆಗ್ತಾಯ್ತಾ? ಹ್ಞೂ, ಇಲ್ಲೆಲ್ಲ ಬಿಟ್ಟಿದ್ದು.
ಹ್ಞೂ, ಆಗಿರೋದಕ್ಕೆ ಗಾಳಿ ಹಾಕಿ.
ಹ್ಞೂ, ಇದು ಒಂದು ಗಿಡ ಇದಾದ್ರೇ ಮಸ್ತ್ ಹೂವು ಸಿಗ್ತಾವೆ ಇದರಲ್ಲೇನೆ ರೀ. Pink, light pink.
ಡಬ್ಬ ನೀರು ಖಾಲಿ ಡಬ್ಬ ಇಕ್ಕಿರೋ ತುಂಬ.
ಮೆಣ್ಸಿನ ಗಿಡ ಹೆಂಗೋ ಮಳೆ ಹುಯ್ತಲ್ಲ ಆಗ್ತಾಗ್ಲಿಂದ ಹೆಂಗೆ ಹೊಡ್ಕಂತವ್ ನೋಡಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕಿದ್ರೆ ಸರಿ ಹೋಗ್ಬೋದು. ರಾಗಿ ಪೈರು ಕಿತ್ತಾಕ್ಬೇಕು ಇವತ್ತು.
ತುಂಬಾ ಒಂದು 20 ಹೂವು ಮೇಲೆ ಬಿಟ್ಟಿತ್ತು.
ಏ, ಜಾಸ್ತಿನೇ ಬಿಟ್ಟೈತೆ 20 ಹೂವು. ಎಲ್ಲಿ ಮಸ್ತ್ ಹೂವು ಬಿಟ್ಬಿಡ್ತು.
ಕಿತ್ತಿರೋದೇ ಕಾಣುತ್ತಲ್ಲಪ್ಪ.
ಹ್ಞೂ, ಗಡ್ಡಿಗಳು ಇವೆಲ್ಲ ಕಿತ್ತಿರೋದೇನೆ.
2, 4, 6, 7, 8,
ಎಷ್ಟು ಹೂವು ಕಿತ್ತಿದೆ ಸುಮ್ಮನೆ ವೇಸ್ಟಾಗಿ ಬಿದ್ದಿದ್ದ ಗಿಡ ಎಷ್ಟು ನೋಡು.
8, 9, 10, 11, 12, 13, 13,
ಈಗಲೇ ಇನ್ನೂ ಎಷ್ಟು ಮೊಗ್ಗವೆ ಇಲ್ಲೆಲ್ಲ ಇದಾವೆ ನೋಡಿ. ಇಲ್ಲಿ ಇಲ್ಲಿ ಇಲ್ಲಿ.
14, 15, 16, 17, 18 ಹೂವು ಬಿಟ್ಟೈತೆ.
ಹ್ಞೂ.
18 ಕೆಳಗಡೆ ಒಂದು 19, ಇಲ್ಲ 19.